ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಲೋಕಾಯುಕ್ತರೆದುರು ಅಳಲು ತೋಡಿಕೊಂಡ ಸಾರ್ವಜನಿಕರು. ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ಹಿಂದಿ ಶಿಕ್ಷಕಿ ವರ್ಗಾವಣೆಯಾಗಿ ಹೋಗಿದ್ದರೂ ಮಕ್ಕಳ ಶಿಕ್ಷಣ ಕುಂಠಿತವಾಗುತ್ತಿದೆ. ಹಿಂದಿ ಶಿಕ್ಷಕರಿಲ್ಲದೆ ಅಲ್ಲಿ ನೇಮಕಾತಿ ಮಾಡಲು ಎಷ್ಟೋ ಬಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾತಿ ಪಾಟೀಲ್ ಅವರಿಗೆ ಹೇಳಿಕೊಂಡರೂ ಪ್ರಯೋಜನವಾಗಿಲ್ಲ. ಕೂಡಲೇ ಹಿಂದಿ ಶಿಕ್ಷಕರನ್ನು ನೇಮಿಸಬೇಕೆಂದು ವಿಶ್ವ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಪ್ರಕಾಶ್ ಮೈಲಾಕೆ ಲೋಕಾಯುಕ್ತರಿಗೆ ಮನವಿ. ಅದೇ ರೀತಿ ನೀರಾವರಿ ನಿಗಮದಿಂದ ರೈತರ ಜಮೀನು ಅಗೆದು ಬೆಳೆ ನಾಶ ಮಾಡಿದ್ದು ರೈತರಿಗೆ ಬರಬೇಕಾದ ಪರಿಹಾರ ನೀಡಿಲ್ಲ. ದಾಖಲಾತಿ ನೀಡಲು ನೀರಾವರಿ ಇಲಾಖೆ ಅಧಿಕಾರಿಗಳು ವಿಳಂಬ ಮಾಡುತ್ತಿದ್ದಾರೆ ಎಂದು ರೈತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ರಾಮಚಂದ್ರ ಜೋಶಿ ಆರೋಪ. ಲೋಕಾಯುಕ್ತರಿಗೆ ಮನವಿ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಾನು ಮಾಡಿಲ್ಲ ಸರ್. ನಾನು
ಇವರು ನೀವು ಅವ್ರು ಡಿ ಪಿ ಅವ್ರು ಮಾಡ್ಬೇಕಾದ್ರೆ ನೋಡ್ಬೇಕಲ್ಲ.
ಹಾಂ, ಅದೇ ಸರ್, ಅವ್ರು ಮಾಡಿದಾರೆ ಸರ್.
ಹಾಂ, ಮತ್ತೆ ಈಗ ಅವ್ರನ್ನೇ ಅವ್ರನ್ನೇ ಅಲ್ಲಿ ಹಾಕಿದ್ರೆ, ಅವ್ರನ್ನ ಈಗ ಓಡಿ ಮಾಡಿದಾರಲ್ಲ, ಡಿ ಡಿ ಪಿ ಅವ್ರಿಗೆ ಹಿಂಗೆ ತ್ರಾಸ ಆಗ್ತದೆ, ಪ್ರಾಬ್ಲಮ್ ಹಂಗೆ ಮಾಡ್ಬೋದಲ್ಲ ನಾವು.
ಯಾಕೆ ಸರ್? ಅವ್ರ ಅಂದ್ರೆ ಇವ್ರು ಬೇಕಾಗಿ ತೊಗೊಂಡು ಹೋಗಿದ್ದಾರೆ ಸರ್.
ಹೋಗುವಾಗ ಅಲ್ಲಿ ಅವಶ್ಯಕತೆ ಇದ್ರ
ಆಮೇಲೆ ಅವ್ರು ಬಿ ಬಿ ಹೋಗ್ಬೇಕು ಸರ್.
ಅಲ್ಲ, ನೀವು ನಿಮ್ಮ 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 ವ್ಯಾಪ್ತಿ ಬಿಟ್ಟು.
ಬೇರೆ ಕಡೆ ನಮ್ಮ ರೇಂಜ್ ಅಲ್ಲ ಸರ್. ಹಾಂ, ಚಿಕ್ಕೋಡಿ ರೇಂಜಿಗೆ ಹೋಗಿದ್ದಾರೆ ಸರ್.
ಕಾರ್ಯ ಅಲ್ಲಿ ಆಗ್ತಾಯಿದೆ. ಅದನ್ನು ಸಹ ನಾನು ಮಾನ್ಯ ತಹಸೀಲ್ದಾರ್ ಗಮನಕ್ಕೆ ತಂದಿದ್ದೀನಿ. ಆದರೆ ದುರ್ದೈವಶಾತ್ ರೈತರ ವಾದಿ ಯಾರೂ ಇಲ್ಲೇನೋ ಅನ್ನುವಂತಹ ಒಂದು ವಿಷಯ ನನ್ನ ಗಮನಕ್ಕೆ ಬರ್ತಾ ಇದೆ. ನನ್ನ ತಪ್ಪು ಇರ್ಬೋದು, ಆದರೆ ಇವತ್ತು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಕೂಡ ಅಲ್ಲಿ ಆ ಅಗ್ರಿಮೆಂಟ್ನಲ್ಲಿ ಇದ್ದರೂ ಕೂಡ ಆ ಅಗ್ರಿಮೆಂಟಲ್ಲಿ ಇದ್ದರೂ ಕೂಡ ಇವತ್ತು ಒಂದು ರೂಪಾಯಿ ಪರಿಹಾರವನ್ನು ಯಾರು ಕೊಟ್ಟಿಲ್ಲ. ಸಾಕಷ್ಟು ಇವತ್ತು ಆ ಬೆಳೆಗಳ ನುಕ್ಸಾನಾಗಿದೆ. ಅದಂತ ಆ ಯೋಜನೆ ಯಾವಾಗ ಪ್ರಾರಂಭ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಎರಡು ಸ್ಪಷ್ಟತೆ ಇಲ್ಲ. ಯಾವ ಕಾಗದ ಪತ್ರ ಕೊಟ್ಟರು ಸಹ ದುಡ್ಡು ಕೊಟ್ಟು ತಗೊಳ್ರಿ ಅಂದ್ಕೊಂಡು ಹೇಳ್ತಾರೆ ನಮಗೆ. ಆ ವಿಷಯನ ನಾನು ತಮ್ಮ ಗಮನಕ್ಕೆ ತಂದಿದ್ದೀನಿ, ಮಾನ್ಯ ತಹಸೀಲ್ದಾರ್ ಗಮನಕ್ಕೆ. ಹದಿಮೂರು ಸಾವಿರ ರೂಪಾಯಿ ಕೊಟ್ಟು ನಾವು ಆ ಕಾಗದ ಪತ್ರವನ್ನು ತೊಗೊಂಡು ಹದಿಮೂರು ಸಾವಿರ ರೂಪಾಯಿ, ಇದು ರೈತರಿಗೆ ಸಾಧ್ಯ ಆಗತಕ್ಕಂಥದ್ದು. ಸೊ ಈ ರೀತಿ ಇವತ್ತು ಕರ್ನಾಟಕ ನೀರಾವರಿ ನಿಗಮದ ಕಾರ್ಯ ಅತ್ಯಂತ ಬೇಕಾಬಿಟ್ಟಿಯಾಗಿ ರೈತರಿಗೆ ಅನುಕೂಲ ಆಗದೇ ಇರುವಂಥ ರೀತಿಯಲ್ಲಿ ರೈತರನ್ನ ನುಕ್ಸಾನ್ ಮಾಡ್ತಕ್ಕಂಥ ಬಹಳಷ್ಟು ನಡೆದಿದೆ.